Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರಾರ್ಥಿಸ್ತೀನಿ, ಓಕೆನಾ? ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬೆಡ್ ಈ ಥರ ಮಾಡಿಬಿಡ್ಬೇಕು, ಇಲ್ಲಾಂದರೆ ಇಡೀ ದಿನ ನನಗೆ ಚೆನ್ನಾಗಿರಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಮೈಂಡ್ ಸೆಟ್ಟು, ನಮ್ಮ ಡಿಸಿಪ್ಲಿನು ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಆಗುತ್ತೆ. ಇಡೀ ದಿನ ನೋಡಿ ನಾವು ಯಾವ ರೀತಿ ಸ್ಟಾರ್ಟ್ ಮಾಡ್ತೀವಲ್ವ, ಇಡೀ ದಿನ ಅಷ್ಟು ಚೆನ್ನಾಗಿರುತ್ತೆ, ಆಯಿತಾ? ಸೊ ಎದ್ದಿದ ತಕ್ಷಣ ಈ ಥರ ನೀಟಾಗಿ ನನಗೇನು ಅಭ್ಯಾಸ ಅಂದರೆ ಆ ದಿಂಬುಗಳನ್ನೂ ತೆಗ್ದ್ಬಿಡ್ತೀನಿ ನಾನು. 4 ಗಂಟೆಗೆ ಎದ್ದೇಳ್ತೀನ, ದಿಂಬು ಒಳ್ಳೆ ಕರೀತಾ ಇರುತ್ತೆ, ಮಲ್ಕೊಳ್ಳಿ ಮಲ್ಕೋ ಮಲ್ಕೋ ಅಂತಲೇ ಎಷ್ಟು ನಿದ್ದೆ ಎಳೀತಾ ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ದಿಂಬು ಬೆಡ್ಶೀಟು ಎಲ್ಲ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಬೆಡ್ ಸ್ಪ್ರೆಡ್ ಮಾಡ್ಕೊಂಬಿಡ್ತೀನಿ. ಇನ್ನು 5 ಗಂಟೆ ಅಷ್ಟೊತ್ತಿಗೆ ಹಸ್ಬೆಂಡು ಎದ್ದೇಳ್ತಾರೆ. ಹಸ್ಬೆಂಡ್ ನೈಟ್ ಶಿಫ್ಟ್ ಇದ್ದರೆ ನಾ ಎಲ್ಲ ಫಸ್ಟೇ ನೀಟ್ ಮಾಡಿಬಿಟ್ಟು ಎದ್ದು ಬಿಡ್ತೀನಿ. ಆಮೇಲೆ ಎದ್ದಿದ ತಕ್ಷಣ ಮತ್ತೆ ಅನಿಸಲ್ಲ ನನಗೆ ಹೋಗಿ ಮಲ್ಕೋಬೇಕು ಅಂತ, ನೀಟಾಗಿರುತ್ತಲ್ವ. ಅದನ್ನು ಹೋಗ್ತಾ ಬರ್ತಾ ಬೆಡ್ಡು ನೀಟಾಗಿರೋದು ನೋಡಿದ್ರೆ ಒಂಥರ ಮೈಂಡ್ ಸೆಟ್. ಅದು ನಮ್ಮ ಲೇಡೀಸ್ಗೆ ಗೊತ್ತು ಹೆಂಗಿರಬೇಕು ಮನೆ ಅಂತ. ಇದು ಇನ್ಫ್ಯಾಕ್ಟ್ ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್, ಅದೇ ದಿನದ್ದು ವ್ಲಾಗು ತುಂಬ ರೆಕಾರ್ಡ್ ಮಾಡಿದ್ದೆ, ಅದಕ್ಕೇ ಅದೇ ವೀಡಿಯೋನ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ನಿಮ್ಮೆಲ್ಲರಿಗೂ ತುಂಬ ತುಂಬ thanks, ಎಷ್ಟು ಹೇಳಿದ್ರೂ ಸಾಲದು. ಎಷ್ಟು ಒಳ್ಳೊಳ್ಳೆ ಪ್ರೀತಿ ಮೆಸೇಜ್ ಕಳಿಸಿದ್ದೀರ ಅಂದರೆ ಒಂಥರ ಬೈತಿದ್ದೀರ, ಫಸ್ಟು ಹೆಲ್ತ್ ನೋಡ್ಕೊಳ್ಳಿ, ಬರೀ ಕೆಲಸ ಕೆಲಸ ಅಂತ ಮಾಡ್ತಿರ್ತೀರ, ಈ ಥರ ಆದರೆ ಆಗಲ್ಲ ಅಂತ. ಆ ಬೈಯೋದ್ರಲ್ಲೂ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಕನ್ಸರ್ನ್ ತೋರಿಸಿದ್ದೀರಾ, ತುಂಬ ಖುಷಿ ಆಯಿತು ಗೊತ್ತಾ. ಆ ಥರ ಯಾರನ್ನ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಬಿಲ್ಡ್ ಆಗಿಬಿಟ್ಟಿದೆ, ಅಷ್ಟು ಕನ್ಸರ್ನ್ ತೋರಿಸೋರು, ಪ್ರೀತಿ ತೋರಿಸೋರು. ಪ್ಲೀಸ್ ಹೆಲ್ತ್ನ ನೋಡ್ಕೊಳ್ಳಿ. ನಿಮ್ಮ ವ್ಲಾಗ್ ನೋಡೋದು ತುಂಬ ಇಷ್ಟ, ಪ್ರತಿದಿನ ನೋಡಬೇಕು, ಒಂದಿನ ನೋಡಿಲ್ಲ ಅಂದರೂ ಒಂದಿನ ಬೇಜಾರಾಗ್ತಾ ಇರುತ್ತೆ. ಅದನ್ನೆಲ್ಲ ಹಸ್ಬೆಂಡ್ಗೆ ತೋರಿಸ್ತಾ ಇರ್ತೀನಿ, ನೋಡಿಯಪ್ಪ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತ, ತುಂಬ ಖುಷಿಯಾಗುತ್ತೆ. ಅದೇ ತೋರಿಸ್ತಾ ಇದ್ದರೆ ಹೌದಲ್ವಾ, ಎಷ್ಟು ನಿಷ್ಕಲ್ಮಶ ಪ್ರೀತಿ. ನನಗೆ ಈ ನಡುವೆ ಈ ಜಗತ್ತಲ್ಲಿ, ಈ ಪ್ರಪಂಚದಲ್ಲಿ ಅಷ್ಟು ಸೆಲ್ಫ್ಲೆಸ್ನೆಸ್ ಅಂತ ಅನಿಸುತ್ತೆ. ಪ್ರೀತಿಗಿಂತ ಮಾತಾಡ್ಸೋರು ತುಂಬ ಕಡಿಮೆ, ಎಲ್ಲ ಹೊಟ್ಟೆ ಕಿಚ್ಬಿಡೋರೆ, ಜಲಸ್ ಫೀಲ್ ಮಾಡೋರೆ ಜಾಸ್ತಿ. ಬಟ್ ಇಂಥ ಕಮೆಂಟ್ಸ್ಗಳು ನೋಡಿದ್ರೆ ಅದೆಲ್ಲ ನನಗೆ ತುಂಬ ಖುಷಿ ಅನಿಸುತ್ತೆ. It will make my day ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗಲ್ಲಿ ಪರ್ಫೆಕ್ಟ್ ಹೌಸ್ ವೈಫ್ ಆಗಬೇಕು, ಪರ್ಫೆಕ್ಟ್ ಮದರ್ ಆಗಬೇಕು ಅಂದರೆ ಕೆಲವು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಇದು ಬಂದು ನೋಡಿ, ನಮ್ಮ ಫ್ಯಾಮಿಲಿಯಲ್ಲಿ ಮತ್ತು ನಮ್ಗೆ ಗೊತ್ತಿರೋರು ವಯಸ್ಸಾದವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ನಾನು ಕೊಟ್ಟಿರೋಂಥ ಪಾಯಿಂಟ್ಸ್, ಅಂದರೆ ಅಜ್ಜಿಯವ್ರದ್ದು ಪಾಯಿಂಟ್ಸ್ ಅಂತ ಅಂದ್ಕೊಳ್ಳಿ. ಈಗ ನೋಡಿ, ಈಗ ಹೌಸ್ ವೈಫ್ಸ್ ಹೆಂಗಿರಬೇಕು ಅಂದರೆ ನಮ್ಮ ಅಜ್ಜಿ ಕಾಲದಿಂದ ನೋಡ್ಕೊಂಡು ಕಲಿಬೇಕು ಅಲ್ವಾ. ಅಜ್ಜಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ರು, ಸುಮ್ಮನೆನಾ ಅವ್ರದ್ದು ಫಿಸಿಕಲ್ ಸ್ಟ್ರೆಂತು, ಅವ್ರು ಮ್ಯಾನೇಜ್ ಮಾಡ್ತಿರೋ ರೀತಿ, ಟೈಮ್ ಮ್ಯಾನೇಜ್ಮೆಂಟು, ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ತಿದ್ರು. ಅದಕ್ಕೆ ಅವ್ರ ಜೊತೆ ಎಷ್ಟೊಂದು ಪಾಯಿಂಟ್ಸ್ ನಾನು ತಿಳ್ಕೊಂಡಿದ್ದೀನಿ, ಆಯಿತಾ, ಮಾತಾಡಿ ಎಲ್ಲ ತಿಳ್ಕೊಂಡು ಹೇಗಿದ್ದರೆ ನಾವು ನಾವು ಕರೆಕ್ಟ್ ವೈಫು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಲಾಸ್ಟ್ ವ್ಲಾಗಲ್ಲಿ ರಂಗೋಲಿ ಮಾತ್ರ ತೋರಿಸಿದ್ದೆ, ಯಾವ ರೀತಿ ಹಾಕೋದು ಅಂತ ತೋರಿಸಿರ್ಲಿಲ್ಲ, ಜಸ್ಟ್ ಫಿನಿಶಿಂಗ್ ಮಾತ್ರ ತೋರಿಸಿದ್ದೆ. ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಲಾಸ್ಟಲ್ಲಿ ಒಂದು ಇನ್ಸ್ಟೆಂಟ್ ಫಾಲೂದಾ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟ್ ಬಂದು ಲಕ್ಷಣವಾಗಿರಿ. ಇದು ಬಂದು ಬ್ಯೂಟಿಫುಲ್ ಆಗಿರಬೇಕು, ಬೆಳ್ಳಗಿರಬೇಕು, ಕಾಜಲ್ ಹಚ್ಕೋಬೇಕು ಅದಲ್ಲ. ಲಕ್ಷಣವಾಗಿ ಒಂದು ಕುಂಕುಮ ಇಟ್ಕೊಂಡ್ರು, ಒಂದು ಬೊಟ್ಟಿನ ಕೆಳಗಡೆ ಕುಂಕುಮ ಇಟ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣ್ತೀವಿ. ಹೆಂಗಸರು ನೋಡಿ, ಸುಮ್ಮನೆ ಬೊಟ್ಟಿಡೋಕ್ಕೂ ಅದ್ರ ಕೆಳಗಡೆ ಒಂದು ಕುಂಕುಮ ಇಡೋಕ್ಕೂ ಎಷ್ಟು ಲಕ್ಷಣ ಇರುತ್ತೆ ಅಂತ. ಆಮೇಲೆ ಯಾವಾಗಲೂ ನಗ್ನಗ್ತಾ ಇರಿ, ತುಂಬ ಮ್ಯಾಟ್ರಾಗುತ್ತೆ ಅದು. ಚಿಕ್ಕ ಚಿಕ್ಕ ವಿಷಯಕ್ಕೂ ಅತ್ತರೆ ಇನ್ಫ್ಯಾಕ್ಟ್ ಅಲ್ಲಿ ದೇವ್ರು ನೆನೆಸಲ್ಲ, ಬರಗಾಲ ಬರುತ್ತೆ, ಕಷ್ಟಗಳು ಬರ್ತಾ ಇರುತ್ತೆ ಅಂತ ಹೇಳ್ತಿರ್ತಾರೆ. ನಮ್ಮ ಅಜ್ಜಿ ಆ ಥರ ಅಂತ ಇದ್ದರು. ಆಮೇಲೆ ನಮ್ಮ ಮನೆ ಹತ್ರನೂ ಒಬ್ರು ಅಜ್ಜಿ ಇದ್ದಾರೆ ಆಯಿತಾ. ಅವ್ರಿಗೆ ಎಷ್ಟು ಗೊತ್ತಾ, ಒಂದು 82 ವರ್ಷ ಇರುತ್ತೆ. ಅವ್ರಿಗೆ 82 ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಹತ್ರ ಅಷ್ಟು ಕಲ್ತಿರೋದು ನಾನು ಎಲ್ಲೂ ಕಲ್ತಿಲ್ಲ. ಹೇಳ್ತಿರ್ತಾರೆ, ಏ ಬಾ ಕುತ್ಕೋ ಶ್ವೇತಾ ಅಂತ ಕರೆದ್ಬಿಟ್ಟು ಏನು ಒಳ್ಳೆ ಫ್ರೆಂಡ್ಸ್ ಥರ ಮಾತಾಡ್ತಿರ್ತೀವಿ ನಾವು. ವಾಕಿಂಗ್ ಹೋಗ್ತಿರ್ತೀನಲ್ಲ, ಅವ್ರಿಗೆ 82 ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಒಂದು 20 ಪಾಯಿಂಟ್ ಹೇಳ್ತೀನಿ ಅಂದರೆ ಒಂದು 18 ಪಾಯಿಂಟ್ ಅವರೇ ಹೇಳಿರೋದಾಗಿರುತ್ತೆ ನನಗೆ. ಅಷ್ಟು ಚೆನ್ನಾಗಿ ಹೇಳ್ತಾರೆ. ಏ ನಿನಗೆ ಕಷ್ಟ ಆಗ್ತಿದ್ಯಾ, ಹಿಂಗೆ ಮಾಡು, ಮಕ್ಳು ಹಿಂಗೆ ಮಾಡ್ತಿದ್ದಾರಾ, ಹಿಂಗೆ ಮಾಡು. ಅದು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ನನಗೊಂಥರ ಎಷ್ಟು ಅವ್ರ ಜೊತೆ ಕೂತ್ಬಿಟ್ರಂತೂ ರಿಲ್ಯಾಕ್ಸು. ಏ ಎಲ್ಲ ನಾವು ಎಷ್ಟು ನೋಡಿದ್ದೀವಿ, ಯಾಕೆಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಅಷ್ಟು ನಮ್ಮ ವಯಸ್ಸಾಗಿರಲ್ಲ, ಅಷ್ಟು ನೋಡಿರ್ತಾರೆ. ನಾನು ಇವನ್ ವರ್ಕ್ ಪ್ಲೇಸಲ್ಲೂ ಅಷ್ಟೇ, ನನ್ನ ಕ್ಲೋಸ್ ಫ್ರೆಂಡ್ಸು, ನಾನು ಯಾರ ಜೊತೆ ಇರ್ತೀನೋ ಅವ್ರಿಗೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋರೇ ಇರ್ತಾರೆ. ಆಗ ಏನಾಗುತ್ತೆ ಅಂದರೆ ಅವ್ರು ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅವ್ರು ನಾವು ಚಿಕ್ಕ ವಯಸ್ಸಿಗೆ ನಾವು ಅದನ್ನು ಕಲ್ತ್ಕೊಂಡ್ಬಿಡ್ತೀವಿ. ಅದೊಂದು ಬೆನಿಫಿಟ್ಟು ನನಗೆ. ಇಲ್ಲೂ ಅಷ್ಟೇ, ಮನೆ ಹತ್ರನೂ ಅಷ್ಟೇ, ಏ ಅಜ್ಜಿ ಬಾ ಅಜ್ಜಿ ವಾಕಿಂಗ್ ಹೋಗೋಣ ಬಾ, ಮಾತಾಡ್ಕೊಂಡು ಅವ್ರ ಹತ್ರ ಹೋಗ್ತಿದ್ರೆ ನನಗೆ ಗೊತ್ತೇ ಆಗಲ್ಲ. ಅವರಷ್ಟು ಅನುಭವಿಸ್ಬಿಟ್ಟಿರ್ತಾರೆ. ಅವರಷ್ಟು ಅತ್ತೆ ಮನೇಲಿರ್ಬೋದು, ಅವ್ರ ಗಂಡನ ಮನೇಲಿ, ಅವ್ರ ಮಕ್ಳಂಡರು, ಅವರೊಬ್ಬರೇ ಆಯಿತಾ. ಅವಾಗವಾಗ ಅವ್ರ ಮಗ ಬರ್ತಾರೆ, ಗಟ್ಟುಮುಟ್ಟಾಗಿದ್ದಾರೆ. ಜೊತೆಗೆ ಯಾರೋ ಅವ್ರ ರಿಲೇಟಿವ್ ಮಗಳೇನೋ ಇದ್ದಾರೆ ಆಯಿತಾ. ಅವ್ರ ಜೊತೆ ಇದ್ಕೊಂಡು ಆರಾಮಾಗಿದ್ದಾರೆ, ಖುಷಿಯಾಗಿದ್ದಾರೆ. ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಬೇಡ ನೀನು, ಎಕ್ಸ್ಪೆಕ್ಟ್ ಮಾಡಿದಷ್ಟು ನೋವು, ಏನಕ್ಕೆ ನೀನು ಎಕ್ಸ್ಪೆಕ್ಟ್ ಮಾಡ್ತೀಯಾ, ಏನಕ್ಕೆ ಟೆನ್ಷನ್ ತೊಗೋತೀಯ, ನೀನು ನೀನು ನೋಡ್ಕೊ ಫಸ್ಟು, ಚೆನ್ನಾಗಿ ಖುಷಿಯಾಗಿರು. ಪಾ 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 ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅವ್ರು ಹೇಳಿದ್ದು, ನೀನು ನೋಡು, ನೀನು ಈ ಥರ ಲಕ್ಷಣವಾಗಿರು. ಅವ್ರು ಹೇಳೋದು ಇದು ಒಂದಿನದ ಮಾತಲ್ಲ. ಆಲ್ಮೋಸ್ಟ್ ನಾವು ಎಷ್ಟು ಗೊತ್ತಾ, ಒಂದು 3 ವರ್ಷದಿಂದ ಅಜ್ಜಿ ನನಗೆ ಪರಿಚಯ. ಅವರೆಲ್ಲ ಹೇಳ್ತಿರ್ತಾರೆ ನೋಡು, ಈಗ ಯಾವಾಗ ನಾನು ಕುಂಕುಮ ಇಟ್ಕೊಂಡು ಹೋದರೆ ಬೆಳಗ್ಗೆನೇ ಪೂಜೆ ಮಾಡಿರ್ತೀನಲ್ವ, ಅವತ್ತು ನೋಡು ನೀ ಎಷ್ಟು ಲಕ್ಷಣವಾಗಿದ್ದಾರೆ. ಆ ಪಾಯಿಂಟ್ಸ್ ಎಲ್ಲ ಇವತ್ತು ಹೇಳೋದು ನಾನು ಆಯಿತಾ. ಎಷ್ಟು ಲಕ್ಷಣವಾಗಿದೆಯಾ ನೋಡು, ನಿನ್ನದು ಕುಂಕುಮ ಅಷ್ಟು ಪ್ರಭಾವ ಬೀಳುತ್ತೆ ಅಂತ. ನಮಗೂ ಒಂಥರ ಪಾಸಿಟಿವ್ ಎನರ್ಜಿ. ನೀನು ಎಷ್ಟು ನಗ್ನಗ್ತಾ ಇರ್ತೀಯ ನೋಡು, ನಿಮ್ಮ ಮನೆಗೆ ಅದೇ ಶ್ವೇತಾ, ನೀನು ಯಾವ ವಿಷಯಕ್ಕೂ ಅಳಕ್ಕೆ ಹೋಗ್ಬೇಡ ಶ್ವೇತಾ ಅಂತ ಅಷ್ಟು ಹೇಳ್ತಿರ್ತಾರೆ ಆಯಿತಾ. ಸೆಕೆಂಡು ತುಂಬ ಇಂಪಾರ್ಟೆಂಟ್ ಪಾಯಿಂಟು, ನಾವು ಕರೆಕ್ಟಾಗಿರಬೇಕು ಅಂದರೆ ಅಡುಗೆ.
ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಮಾವ ಯಾರನ್ನ ಇರಲಿ, ನಾವು ಅಡುಗೆ ಚೆನ್ನಾಗಿ ಮಾಡಬೇಕು. ನಮಗೊಂಥರ ಸ್ಯಾಟಿಸ್ಫ್ಯಾಕ್ಷನು. ಅದನ್ನು ಕೊರಗ್ಕೊಂಡು ಬೇಜಾರು ಮಾಡಿಕೊಂಡು ಮಾಡೋಕ್ಕೋಗ್ಬೇಡಿ. ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡಿ ಆಯಿತಾ. ಅಡುಗೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನೀವು ಕೊರಗ್ಕೊಂಡು ಬೇಜಾರು ಮಾಡ್ಕೊಂಡು ಮಾಡೋದಿದ್ರೆ ಏನೋ ಒಂದು ಪುಳಿಯೋಗರೆ ಮಾಡಿ ಇಡಿ ಆ ಹೊತ್ತು. ಏಕೆಂದರೆ ನಮಗೂ ಒಂದೇ ಥರ ಮೈಂಡ್ಸೆಟ್ಟು ಚೆನ್ನಾಗಿರಲ್ಲ ಆಯಿತಾ. ನಿಮ್ಗೆ ಅವತ್ತು ಮೂಡ್ ಚೆನ್ನಾಗಿಲ್ಲ ಅಂದರೆ ನಿಮ್ಗೆ ಇಷ್ಟ ಬೇಗ ಆಗೋದನ್ನು ಮಾಡಿಡಿ. ಬಟ್ 99% ಹೇಗೆ ಅಂದರೆ ಖುಷಿಯಿಂದ ಮಾಡಿ ನೋಡಿ, ಆ ಅಡುಗೆನ ಇಂಟ್ರೆಸ್ಟಿಂದ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ನಮ್ಮ ಮನೆ ಹತ್ರ ಮರಗಳು ತುಂಬ ಜಾಸ್ತಿ. ಅದು ಈಗಂತೂ ಮಾವಿನಕಾಯಿ ಸೀಸನ್ ಅಲ್ವಾ, ಅದು ಬೀಳ್ತಾನೆ ಇರುತ್ತೆ ಎಷ್ಟೊಂದು. ಅದು ತುಂಬ ನಾರು, ಅದನ್ನು ಎತ್ತು ತುಂಬ ದೊಡ್ಡ ಮರ, ಹತ್ತು ಕೀಳೋಕ್ಕೂ ಆಗಲ್ಲ, ಗಾಳಿಗೆಲ್ಲ ಉದುರ್ತಾ ಇರುತ್ತೆ. ಅದನ್ನು ಗುಡ್ಸೋಷ್ಟರಲ್ಲಿ ನನಗೊಂದು ಮಿನಿ ಎಕ್ಸಸೈಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರಿ ಅದೆಷ್ಟು ಬಿದ್ದಿರುತ್ತೆ. ಅದಂಥ ಒಂಥರ ಕೆಂಪು ಹೂವಿಂದೊಂದು ಮರ ಇದೆ, ಅದರಿಂದನೂ ಗಾಳಿಯಿಂದ ಬೀಳ್ತಾ ಇರುತ್ತೆ. ಸೊ ಅದೇ ಥರ ಎಷ್ಟೊಂದು ಕೆಲಸ ಆಯಿತಾ, ಇಂಥದ್ದೆಲ್ಲ ಬರ್ತಾನೆ ಇರುತ್ತೆ. ಥರ್ಡ್ ಇಂಪಾರ್ಟೆಂಟು, ನೀಟಾಗಿ ನೀವು ಇರಬೇಕು, ನೀಟಾಗಿ ಮನೇನ ಇಟ್ಕೋಬೇಕು. ಬಂದಿದ ತಕ್ಷಣವೇ ಮನೆ ಪ್ಲೆಸೆಂಟಾಗಿದೆ ಅಂದರೆ ಕಾಂಪ್ಲಿಮೆಂಟ್ ಯಾರಿಗೋಗುತ್ತೆ ರೀ? ಯಾರೇ ಇದ್ದೀರಿ, ಹೌಸ್ ವೈಫು ಸುಧಾ ಅಂತ ರೀ, ಸುಧಾ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೆ ಅಲ್ವಾ, ಹಂಗೆ ಕಾಂಪ್ಲಿಮೆಂಟ್ ಕೊಡ್ತಾರಲ್ವ, ಯಾರೇ ಇರ್ಬೋದು, ಎಷ್ಟು ಖುಷಿ ಆಗುತ್ತೆ. ನಾವು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ. ಎಸ್ಪೆಷಲಿ ಹಾಲು, ಮಕ್ಕಳಿದ್ದಾರಾ, ಏನೇ ಆದರೂ ಕೂಡ ರೂಮಲ್ಲಿ ಮಾಡೋಕ್ಕೆ ಹೇಳಿ, ಏನೇ ಇದ್ದರೂ ಕೂಡ ಕಿಚನ್ನು ಮತ್ತು ಹಾಲ್ನ ಮಾತ್ರ ನೀಟಾಗಿಡಬೇಕು. ಯಾಕೆಂದರೆ ನಾವು ಹೊಟ್ಟೆಗೆ ತಿನ್ನೋದು ಕಿಚನ್ನು, ಅದನ್ನು ನೀಟಾಗಿ ಹೈಜೀನಾಗಿ ಇಟ್ಕೋಬೇಕು. ಬಂದಿದ ತಕ್ಷಣವೇ ನಾವು ಟೆನ್ಷನ್ ಟೆನ್ಷನ್ ಮಾಡ್ಕೊಳ್ಳೋ ಬದಲು ನೀಟಾಗಿ ರೂಮು ಅದೆಲ್ಲ ನಾವು ಇಟ್ಕೊಳ್ಳೇಬೇಕು, ಇಟ್ಕೊಂಡೇ ಇಟ್ಕೋತೀವಿ, ಇಲ್ಲ ಅಂತಲ್ಲ. ಬಟ್ ಮಕ್ಕಳಿದ್ದರೆ ಏನಾದರೂ ಕಂಡೀಷನ್ ಸರಿ ಇಲ್ಲ ಅಂದರೆ ರೂಮ್ಸಲ್ಲಿ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಲ್ವ. ಹಾಲು ಪ್ಲೆಸೆಂಟೇಬಲ್ ಆಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ, ಯಾವ್ಯಾವ ಜಾಗದಲ್ಲಿ ಆ ಜಾಗದಲ್ಲಿ ನೀಟಾಗಿ ಇಟ್ಬಿಟ್ರೆ ಚೆನ್ನಾಗೇ ಕಾಣುತ್ತೆ. ಫೋರ್ತ್ ಇಂಪಾರ್ಟೆಂಟು ತಾಳ್ಮೆನಪ್ಪ. ಇದನ್ನು ನಾನು ಕಲ್ತಿರೋದು ಆ ಅಜ್ಜಿಯಿಂದನೇ. ಅವ್ರು ಏನು ಹೇಳೋದು ಗೊತ್ತಾ, ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ ಇರು ಅಂತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ ಅವರು. ಆ ಪೇಷನ್ಸಿಂದ ಇದ್ದರೆ ಏ ಹಾಗೆ ಆಗುತ್ತಪ್ಪ, ಆ ಟೈಮಿಗೆ ನಾವು ಏನಕ್ಕೆ ಹಿಂಗೆ ರಿಯಾಕ್ಟ್ ಮಾಡಿದ್ವಿ, ನಾವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡ್ವಿ, ಏನಕ್ಕೆ ಇಷ್ಟು ಕೋಪ ಮಾಡ್ಕೊಂಡ್ವಿ, ಏನಕ್ಕೆ ನಿದ್ದೆ ಇಲ್ಲದೆ ಊಟ ಇಲ್ಲದೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡ್ವಿ. ಪೇಷನ್ಸಿಂದ ಇರಿ. ಅದು ಹೌಸ್ ವೈಫಿಗೆ ಎಷ್ಟು ಪೇಷನ್ಸ್ ಇದ್ದರೂ ಸಾಲದು. ಇನ್ಫ್ಯಾಕ್ಟ್ ನಮ್ಮ ಅಮ್ಮನೂ ಹೇಳ್ತಾ ಇರ್ತಾರೆ, ತಾಳ್ಮೆಯಿಂದ ಇರು, ಯಾರೇನೇ ಅಂದರೂ ತಾಳ್ಮೆಯಿಂದ ಇರು, ನಿನ್ನ ಕೈಯಲ್ಲಾಗುತ್ತೆ. ಕೆಲವು ಸತಿ ಹೇಳ್ತೀನಮ್ಮ, ನನಗೆ ಈ ಥರ ಕಷ್ಟ ಆಗ್ತಿದೆ, ಈ ಕಡೆ ಮೂರು ಮೂರು ಕೆಲಸ ಅಲ್ವಾ, ಇದು ಗೃಹ ಪ್ರವೇಶದ್ದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿ ವರ್ಕ್ ಹೋಗಬೇಕು, ಅಮ್ಮ ನಂಗೆ ಆಗ್ತಿಲ್ಲ. ತಾಳ್ಮೆಯಿಂದ ಇರು, ನಿನ್ನ ಕೈಯಲ್ಲಿ ಆಗುತ್ತೆ. ಆ ಥರ ಯಾರೋ ಬಂದು ಅವ್ರು ಬಂದು ನನಗೆ ಮಾಡ್ಕೊಡೋದು ಬೇಡ, ಯಾರಾದರೂ ಒಂದು ಧೈರ್ಯವಾಗಿ ಮಾತಾಡ್ತಾರೆ. ಈವನ್ ಹಸ್ಬೆಂಡ್ ಹೇಳ್ತಿರ್ತಾರೆ, ಏ ನಿನ್ನ ಕೈಲಾಗುತ್ತೆ ಸುಮ್ಮನಿರು, ಏ ನಿನ್ನ ಕೈಲಾಗುತ್ತೆ. ಆ ಥರ ಏನಾದರೂ ಒಂದು ಸಪೋರ್ಟು ಮಾತುಗಳು ಬಂತಿದ್ರೆ ನಮ್ದು ಎಲ್ಲೋ ಒಂದು ಒಳಗಡೆ ಒಂದು ಕಿಕ್ ಎನರ್ಜಿ ಬರುತ್ತೆ, ಏ ಇಲ್ಲ ನನ್ನ ಕೈಲಾಗುತ್ತೆ ಅಂತ.
ಅಜ್ಜಿ ಅಂತ ಹೇಳ್ತಿರ್ತಾರೆ, ಪೇಷನ್ಸಿಂದ ಇರು ಶ್ವೇತಾ, ಚೆನ್ನಾಗಾಗತ್ತೆ ನೋಡು, ಮನೆ ಕಟ್ತಿದ್ಯಾ. ಅವ್ರು ಆ ಅಜ್ಜಿನ ತುಂಬ ಮಿಸ್ ಮಾಡ್ಕೋತೀನಿ ನಾನು. ಏನಾದರೂ ನಾನು ಇಲ್ಲಿ ಶಿಫ್ಟ್ ಆಗ್ತೀವಲ್ವ ಸ್ವಂತ ಮನೆಗೆ, ಆಗ ಹೇಳ್ತಿರ್ತೀನಿ, ಏ ಇಲ್ಲ ಅಜ್ಜಿ ಬರ್ತೀರಿ, ವಾರಕ್ಕೊಂದ್ಸತಿ ಬರ್ತಾಯಿರಿ, ನಾನು ಹಿಂಗಿದ್ರು ಇಲ್ಲಿ ಈ ಮನೆ ಹತ್ರನೇ ವರ್ಕಿಗೆ ಬರೋದು, ನಾನು ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀನಿ, ಆ ಥರ ಎಲ್ಲ ಹೇಳ್ತಾ ಇರ್ತೀನಿ ನಾನು. ನೆಕ್ಸ್ಟ್ ಬಂದು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅಪ್ಪ. ನಾವು ತಾಯಂದರು, ಹಸ್ಬೆಂಡ್ಸ್ ಹೇಳ್ತಾರೆ ನಾವು ಬ್ಯುಸಿ ಇರ್ತೀವಿ, ದುಡಿತಿರ್ತಾರೆ, ಏನೋ ಮಾಡ್ತಿರ್ತಾರೆ. ಆ್ಯಕ್ಚುಲಿ ಇಬ್ಬರದು ರೆಸ್ಪಾನ್ಸಿಬಿಲಿಟಿ ಓದಿಸ್ಬೇಕು, ಇಲ್ಲ ಅಂತಲ್ಲ, ಬಟ್ ಮೇಜರ್ ನಮ್ಮದೇ ಆಗಿರುತ್ತೆ. ಅವ್ರಿಗೆ ವ್ಯಾಲ್ಯೂಸ್, ಕಲ್ಚರ್ ಹೇಗೆ, ನಮ್ಮ ಸಂಸ್ಕೃತಿ ಹೇಗೆ, ಹೆಂಗೆ ಓದಬೇಕು. ನೀವು ನಂಬಲ್ಲ, ನಾನು ಸ್ಕೂಲಲ್ಲೂ ಹೇಳ್ತಾ ಇರ್ತೀನಿ. ಇವತ್ತು PTM ಇತ್ತು, ಅದೇ ಹೇಳ್ತಾ ಇರ್ತೀನಿ. ನಾವು ಬರೀ ಟೀಚರ್ ಆಗಿರಲ್ಲ, ಅವ್ರಿಗೆ ತಾಯಿಯಾಗಿ ಹೇಳ್ಕೊಡ್ತಾ ಇರ್ತೀವಿ. ಲೈಫ್ ಹೇಗೆ, ಸಣ್ಣ ಪುಟ್ಟದಕ್ಕೂ ಹೇಗೆ ಇದು ಮಾಡ್ಕೋತೀವಿ, ಡೈವರ್ಷನ್ಸ್ ಆಗ್ತಿರುತ್ತೆ ಎಲ್ಲ, ಅದೊಂದು ಒಂದು ಏಜು ಆಯಿತಾ. ಈಗ ಫಾರ್ ಎಕ್ಸಾಂಪಲ್ಲು ನಮ್ಮತ್ತೆ ಯಾವಾಗಲೂ ಹೇಳ್ತಿರ್ತಾರೆ, ಒಂದು ಗಿಡ ಇರುತ್ತೆ, ಒಂದು 5 ವರ್ಷ ಸಾಕ್ಬಿಟ್ರೆ ಅದನ್ನು ಅದೇ ನಮ್ಮನ್ನು ಸಾಕುತ್ತೆ ಅಂತ. ಸೊ ಮಕ್ಕಳು ಅದೇ ಥರನೇ ಒಂದು 15-20 ವರ್ಷ ಅವ್ರನ್ನ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಆಮೇಲೆ ಅವ್ರನ್ನ ನೋಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇನ್ಫ್ಯಾಕ್ಟ್ ಅವ್ರು ನಮ್ಗೆ ಬುದ್ಧಿವಾದ ಹೇಳ್ತಾರೆ. ಈಗ ದೊಡ್ಡ ಮಗಳು ಹೇಳ್ತಿರ್ತಾಳೆ, ನಾನು ಏನಾದರೂ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರೆ ಏನಕ್ಕೆ ಮಾಡ್ಕೋತೀಯ, ಆಗೋದಾಗ್ತಿರತ್ತೆ, ನಿನ್ನ ಒಳ್ಳೆತನ ನಿನ್ನ ಕಾಪಾಡು. ಅವಳು ಬಾಯಲ್ಲಿ ಅವಳು ನನಗೆ ಎರಡನೇ ತಾಯಿ, ನಾನು ಹೇಳ್ತೀನಲ್ಲ, ಅಷ್ಟು ಮೆಚುರಿಟಿ ಅವಳಿಗೆ. ನನಗೊಂದು ಸತಿ ನಿಜವಾಗ್ಲೂ ಅಪ್ಪ ನಮ್ಗೆ ಹೆಮ್ಮೆ ಅನಿಸುತ್ತೆ, ನಾವು ಬೆಳೆಸ್ತಾ ಇರೋದು ಕರೆಕ್ಟ್ ಅಲ್ವಾ? ಆ ಥರ ತುಂಬ ಒಳ್ಳೆ ವ್ಯಾಲ್ಯೂಸು ಕಲಿಸ್ತಾ ಇರಬೇಕು. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹೆಂಗೆ ಶೇರ್ ಮಾಡಬೇಕು, ಹೆಂಗೆ ಮೋಸ ಮಾಡಬಾರ್ದು, ಲೈಫ್ ಹೆಂಗೆ ಫೇಸ್ ಮಾಡಬೇಕು, ಫೇಲ್ಯೂರ್ಸ್ನ ಹೆಂಗೆ ಫೇಸ್ ಮಾಡಬೇಕು. ಮಾರ್ಕ್ಸ್ ಬರುತ್ತೆ ಡೆಫಿನೆಟ್ಲಿ, ಅವಳು ತೆಗಿತಾಳೆ, ಇಲ್ಲ ಅಂತಲ್ಲ, ಬಟ್ ಅದ್ರ ಜೊತೆಗೆ IQ ಜೊತೆಗೆ EQ ಅಂದರೆ ಇಂಟೆಲಿಜೆನ್ಸ್ ಕೋಎಫಿಷಿಯಂಟ್ ಜೊತೆ ಎಮೋಷ್ನಲ್ ಕೋಎಫಿಷಿಯಂಟ್ಸು ಚೆನ್ನಾಗಿರ್ಬೇಕಲ್ಲ. ಅವಳೇನಾದರೂ ಫೇಲ್ ಆದರೆ, ಅಂದರೆ ಇನ್ಫ್ಯಾಕ್ಟ್ ಫೇಲ್ಯೂರ್ ನೋಡಿದ್ರೆ ಅವಳು 20ಕ್ಕೆ 20 ಎಕ್ಸ್ಪೆಕ್ಟ್ ಮಾಡ್ತಿರ್ತಾಳೆ, ಒಂದು 16 ಬಂತು, 18 ಬಂತು, ಅದನ್ನು ಹೆಂಗೆ ಫೇಸ್ ಮಾಡೋದು? ಇನ್ನೂ ಚಿಕ್ಕವಳು ಹತ್ಬಿಡ್ತಾಳೆ ಅವಳು, ಇನ್ನು ಅವಳು ಕಲಿಯೋದು ತುಂಬಾ ಇದೆ ಆಯಿತಾ. ಅವಳೇನಾದ್ರು 20ಕ್ಕೆ 20 ಬಂದಿಲ್ಲ ಅಂದರೆ, 19 ಬಂದಿದ್ದಾನೆ ಅಳ್ಕೊಂಡು ಕೂತ್ಕೋತಾಳೆ ಅವಳು. 19 ಬಂತು, ಒಂದು ಮಾರ್ಕ್ಸ್ ಹೋಯ್ತು, ಒಂದು ಮಾರ್ಕ್ಸ್ ಹೋಯ್ತು ಅಂತ ಆಕಾಶನೇ ತಲೆ ಬಿದ್ದಂಗೆ ಆಡ್ತಿರ್ತಾಳೆ ಅವಳು. ಅವಳು ಕಲಿಸ್ಬೇಕಿನ್ನ. ಅವಳು ಹೇಳ್ತಾಳೆ, ಇವಳು ಯಾಕಮ್ಮ ಹಿಂಗೆ ಆಡ್ತಾಳೆ ಈ ಚಿಕ್ಕ ವಯಸ್ಸಿಗೆ ಅಂತ. ಅವಳು ದೊಡ್ಡವಳು ಹೇಳ್ಕೊಡ್ತಿರ್ತಾಳೆ, it's okay ನೀನು ಕಲಿ. ಅವ್ಳು ಮಿಸ್ಟೇಕ್ಸ್ ಆಗ್ತಿರುತ್ತೆ, ಮ್ಯಾಥ್ಸಲ್ಲಿ ಮಿಸ್ಟೇಕ್ಸ್ ಆಗ್ತಿರುತ್ತೆ, ನೀವು ನೋಡ್ತಾ ಇರ್ತೀರಲ್ವ, ಎಷ್ಟೂ ಹೇಳ್ಕೊಡ್ತಾ ಇರ್ತೀನಿ, ಆದರೂ ಮಕ್ಕಳು ಮಿಸ್ಟೇಕ್ಸ್ ಮಾಡ್ತಿರ್ತಾರೆ. ಸೊ ನಮಗೆ ಗೊತ್ತು, ಅದೇ ಫೀಲ್ಡಲ್ಲಿ ಇರ್ತೀವಲ್ವ, ಎಜುಕೇಷನ್ ಫೀಲ್ಡಲ್ಲಿ, ಅದು ಕಾಮನ್ನು. ಮಿಸ್ಟೇಕ್ಸ್ ಮಾಡ್ತಾರೆ ಅಂದರೆ ಆ ಮಿಸ್ಟೇಕ್ಸ್ ಏನು ಮಾಡಿದ್ದೀವಿ ಅಂತ ಅವ್ರಿಗೆ ಗೊತ್ತಾದರೆ ತಿದ್ಕೋತಾರೆ, ಕರೆಕ್ಟಾ? ಅದೇ ಥರ ಅವರಿಗೆ ಮಕ್ಕಳಿಗೆ ಒಳ್ಳೆ ಗುಣ ಹೇಳ್ಕೊಡಿ. ಹೋಗ್ತಾ ಬರ್ತಾ ಹೆಂಗೆ ಮಾತಾಡೋದು, ದೊಡ್ಡೋರು ಬಂದಿದ ತಕ್ಷಣ ಹೆಂಗೆ ವಿಶ್ ಮಾಡೋದು, ರೆಸ್ಪೆಕ್ಟ್ ತೋರಿಸೋದು, ಕಾಲು ಮುಗಿಯೋದು, ಇದೆಲ್ಲ ನಮ್ಮ ಕನ್ನಡ ಸಂಸ್ಕೃತಿ ಅಲ್ವಾ, ಅವೆಲ್ಲ ಹೇಳ್ಕೊಡ್ಬೇಕು. ನೆಕ್ಸ್ಟ್ ಬಂದು ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕು. ನೀವೇನಾದ್ರು ವರ್ಕಿಂಗ್ ವುಮೆನ್ ಅಂದರೆ ಹೊರಗಡೆ ಹೇಗೆ, ನಮ್ಮ ಹೆಲ್ತ್ ಹೆಂಗೆ ನೋಡ್ಕೋಬೇಕು, ನಮ್ಮ ಎಮೋಷನ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ಮನೇಲಿ ಎಲ್ಲರಿಗೂ ಹೆಂಗೆ ಟೈಮ್ ಕೊಡಬೇಕು, ಬ್ಯಾಲೆನ್ಸಿಂಗ್ ಬರಬೇಕು. ನೆಕ್ಸ್ಟ್ ಬಂದು ಟೈಮ್ ಮ್ಯಾನೇಜ್ಮೆಂಟು. ನಮ್ಮ ಅಜ್ಜಿ ಹೇಳ್ತಿದ್ನಲ್ಲ, ಸಾಕಲಮ್ಮ ಅಂತ ಹೆಸರು, ಸಾಕಲಮ್ಮ ಅಂತ. ಆ ಅಜ್ಜಿ ದಿನಾ 4 ಗಂಟೆಗೆ ಎದ್ದೇಳೋದು, ರಾತ್ರಿ 8 ಗಂಟೆಗೆ ಮಲ್ಗೋದಂತೆ ಆ ಅಜ್ಜಿ ಆಯಿತಾ. ಯಾರೋ ಊರಲ್ಲಿದ್ದರು. ಈಗ ಒಂದು 5-6 ವರ್ಷನ ಅಂತ ಅನಿಸುತ್ತೆ ಇಲ್ಲಿಗೆ ಬಂದು, ಬೆಂಗಳೂರಿಗೆ ಬಂದು. 4 ಗಂಟೆಗೆ ಡೈಲಿ ಎದ್ದೇಳೋದು ಆಯಿತಾ. ಎದ್ಬಿಟ್ಟು ಎಲ್ಲ ಮಾಡಿ, ಕೆಲಸ ಎಲ್ಲ ಮಾಡಿ, ಆ್ಯಕ್ಟಿವ್ ಮಾಡಿಕೊಂಡು ಆ ಟೈಮಿಗೆಲ್ಲ ಮಾಡ್ಕೊಳ್ತಿದ್ರಂತೆ. ಅವ್ರು ಹೇಳೋದಷ್ಟೇ, ನೀನು ಸಮಯ ಸುಮ್ಮನೆ ಕುತ್ಕೊಂಡು ಕಳೀಬೇಡ ಆಯಿತಾ, ಎಲ್ಲ ಟೈಮ್ ಆಗುತ್ತೆ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳೋಕ್ಕೆ ಹೋಗಬೇಡ. ಅದು ನಿಜಾನೇ. ನಾನು ಯಾವಾಗ ಅವ್ರು ಮಾತಾಡೋದನ್ನು ಅದು ಇದನ್ನು ಕೇಳ್ತಾ ಹೋದೆ, ನನ್ನ ನೆಪಗಳನ್ನ ಕೊಡೋದು ಸ್ಟಾಪ್ ಮಾಡಿದೆ ನಾನು. ಏ ನಂಗೆ ಟೈಮ್ ಇಲ್ಲ, ಈಗ ನಾನು ನೋಡಿ ಯೂಟ್ಯೂಬ್ ಮಾಡ್ತೀನಿ, ಮಕ್ಳಿಗೆ ಓದಿಸ್ತೀನಿ, ಅಡುಗೆ ಮಾಡ್ತೀನಿ, ಮನೆ ಕ್ಲೀನ್ ಮಾಡ್ತೀನಿ, ಹೊರ್ಗಡೆನೂ ಮಾಡ್ತೀನಿ, ಅಲ್ಲೂ ಕೆಲಸ ಮಾಡಿ ಎಲ್ಲ ಹೆಂಗೆ ಸಾಧ್ಯ? ನನಗಿಂತ 20 ಕೆಲಸ ಜಾಸ್ತಿ ಮಾಡೋರು ಇದ್ದಾರೆ. ಅವರಿಂದ ನೋಡಿ ಕಲಿಬೋದಲ್ವ ನಾವು? ನಮಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂದ್ಕೊಂಡು ನೆಪ ಹೇಳೋ ಬದಲು ಒಂದೊಂದು ಕೆಲಸಕ್ಕೆ ಇಷ್ಟು ಟೈಮು, ಇಷ್ಟು ಟೈಮಲ್ಲಿ ಮುಗಿಸ್ಬೇಕು, ನಾನು ಎಲ್ಲ ಒಂದು ಟೈಮ್ ಅಲಾಟ್ಮೆಂಟ್ ಮಾಡಿಕೊಂಡು ಹೋದರೆ ಸೊ ಚೆನ್ನಾಗಿರುತ್ತೆ. ಹೌಸ್ ವೈಫ್ಗೆ ಅದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ಮನೆಯಲ್ಲಿ ಪ್ರೀತಿ ತೋರಿಸಿ ಆಯಿತಾ. ನಾವು ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡಬೇಕು, ಇಬ್ಬರ ಮಧ್ಯೆ ಒಂದು ಲವ್ ಅಫೆಕ್ಷನ್ ಕ್ರಿಯೇಟ್ ಮಾಡಬೇಕು. ಈಗ ಅಣ್ಣ ತಂಗಿ ಜಗಳ ಆಡ್ತಿರ್ತಾರೆ, ಅಕ್ಕ ತಂಗಿ ಜಗಳ ಆಡ್ತಿರ್ತಾರೆ, ಅಪ್ಪ ಮಗಳು ಜಗಳ ಆಡ್ತಿರ್ತಾರೆ, ನಾನು ನನ್ನ ಮಗಳು ಜಗಳ ಆಡ್ತಿರ್ತೀವಿ. ಬಟ್ ನಮಗೆ ಗೊತ್ತಾಗಬೇಕು ರಿಲೇಷನ್ಶಿಪ್ ವ್ಯಾಲ್ಯೂ ಏನು ಅಂತ. ಚಿಕ್ಕ ವಯಸ್ಸಲ್ಲೇ ದ್ವೇಷ ಸಾಧಿಸೋದು, ಆಮೇಲೆ ಒಂದು ಸೈಡೇ ಸಪೋರ್ಟ್ ಮಾಡೋದು, ಅಥವಾ ಅಪ್ಪನ ಮೇಲೇ ಮಕ್ಕಳಿಗೆ ಹೇಳೋದು ನಿಮ್ಮಪ್ಪ ಹಾಗೇನೆ ನಿಮ್ಮಪ್ಪ ಹೀಗೇನೆ ಅಂತ ಹೇಳೋದು, ಅಥವಾ ತಂದೆನೇ ನಿಮ್ಮಮ್ಮ ಹಾಗೆ ಅಂತ ಹೇಳೋದು, ಇಂಥದ್ದೆಲ್ಲ ಮಾಡೋಕೆ ಹೋಗಬೇಡಿ. ಮೇನ್ಲಿ ನಮ್ಮ ಮದರು, ಎಲ್ಲರ ಮಧ್ಯೆ ಒಂದು ಲವ್ವು, ಅಫೆಕ್ಷನ್ನು, ನಾವು ಹೇಗೆ ಮನುಷ್ಯತ್ವ ತೋರಿಸ್ಬೇಕು, ಆಮೇಲೆ ನಾವು ನಮ್ಮ ಅತ್ತೆ ಹತ್ರ ನಮ್ಮ ಮಾವನ ಹತ್ರ ಯಾವ ರೀತಿ ಬಿಹೇವ್ ಮಾಡ್ತೀವಿ, ಪ್ರತಿಯೊಂದು ಮ್ಯಾಟ್ರಾಗುತ್ತೆ. ಮಕ್ಕಳು ನಾವು ಹೇಳೋದನ್ನು ಕಲಿಯಲ್ಲ, ನಾವು ಏನು ಮಾಡ್ತೀವಿ ಅದನ್ನು ನೋಡೇ ಕಲಿಯೋದು ಜಾಸ್ತಿ ಆಯಿತಾ. ಅದಕ್ಕೇ ಎಲ್ಲರೂ ಒಳ್ಳೆ ಮನುಷ್ಯತ್ವದಿಂದ ಟ್ರೀಟ್ ಮಾಡಿ, ಚೆನ್ನಾಗಿ ಮಾತಾಡಿಸಿ, ಲವ್ ಆ್ಯಂಡ್ ಅಫೆಕ್ಷನ್ನ ಬಿಲ್ಡ್ ಮಾಡಿ. ಒಳ್ಳೆ ನಾವು ಸಿಮೆಂಟ್ ಥರ, ನಾವು ತಾಯಂದರು ಹೌಸ್ ವೈಫು ಸಿಮೆಂಟ್ ಥರ, ಇಬ್ಬರ ಮಧ್ಯೆ ನಾವು ಬೆಂಕಿನೂ ತಂದಾಕ್ಬೋದು. ಬೇಕಾದರೆ ನಾನು ನೋಡಿದ್ದೀನಿ ಎಷ್ಟೊಂದು ಜನ, ನಿಮ್ಮ ಮಗ ಹಾಗೆ ಕಣ್ರಿ, ನಿಮ್ಮ ಮಗಳು ಹೀಗೆ ಕಣ್ರಿ, ಬಂದಿದ ತಕ್ಷಣ ಕಂಪ್ಲೇಂಟ್ ಹೇಳೋ ಬದಲು ನಿಧಾನಕ್ಕೆ ಒಂದು ಕುತ್ಕೊಂಡು, ನಮ್ಮದ್ರಲ್ಲಿ ಫ್ಯಾಮಿಲಿ ಮೀಟಿಂಗ್ ನಮ್ಮ ಮನೇಲಿ ಜಾಸ್ತಿ. ಏನಾದ್ರು ಚಿಕ್ಕವಳು ಸರಿಯಾಗಿ ನಮ್ಮ ಮಾತು ಕೇಳ್ತಿಲ್ಲ ಅಂದರೆ 4 ಜನ ಕೂತ್ಕೋತೀವಿ, ನೋಡಿ ಹಿಂಗೆ ಆಗ್ತಿದೆ, ನಿಧಾನಕ್ಕೆ ಡಿಸ್ಕಸ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೋತೀವಿ. ಆ ಥರ ಒಂದು ಮ್ಯೂಚುವಲಿ ರೆಸ್ಪೆಕ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ನನ್ನ ದೊಡ್ಡ ಮಗಳಿಗೆ ಅದು ಜಾಸ್ತಿ ಇಷ್ಟ, ಅಮ್ಮ ಫ್ಯಾಮಿಲಿ ಟೈಮು, ಅಮ್ಮ ಫ್ಯಾಮಿಲಿ ಟೈಮು ಅಂತಿರ್ತಾಳೆ. ಕುತ್ಕೊಂಡು ನಮ್ಮ ಹ್ಯಾಪಿ ಮೂಮೆಂಟ್ಸು, ನಮ್ಮ ವೀಕ್ನೆಸ್ಸು, ನಮ್ಮ ಸ್ಟ್ರೆಂತು ಎಲ್ಲ ಕುತ್ಕೊಂಡು ಮಾತಾಡ್ತಿರ್ತೀವಿ. ಏನಾದರೂ ಪ್ರಾಬ್ಲಮ್ ಆದರೆ ಅವಳು ಹೇಳ್ತಿರ್ತಾಳೆ, ನೋಡಿ ಈ ಥರ ಎಲ್ಲ ಆಗ್ತಿದೆ. ಈ ಥರ ಬಾಂಡಿಂಗ್ ಚೆನ್ನಾಗಿದ್ದರೆ ಯಾವ ಸ್ಟೇಜಲ್ಲಿ ಅವ್ರೇನಾದ್ರು ಬಚ್ಚಿಡೋದು, ಏನೋ ಸುಳ್ಳು ಹೇಳೋದು, ಈ ಥರದ್ದೆಲ್ಲ ಆಗಲ್ಲ. ಮುಕ್ತವಾಗಿ ಫ್ಯಾಮಿಲಿ ಮೆಂಬರ್ಸ್ ಮಾತಾಡ್ಕೋಬೇಕು ಅಷ್ಟೇ.
ನೆಕ್ಸ್ಟ್ ಇಂಪಾರ್ಟೆಂಟು, ಜವಾಬ್ದಾರಿ ತೊಗೋಬೇಕು, ಚೆನ್ನಾಗಿ ತೊಗೊಳಕ್ಕೆ ಕಲಿಬೇಕು, ಹಿಂಜರಿಬಾರ್ದು. ಈಗ ನೋಡಿ, ಫ್ಯಾಮಿಲಿ ಅಂದರೆ ನಾವು ಬೆಳಗ್ಗೆ ಎದ್ದೇಳಬೇಕು, ಮಾಡಬೇಕು, ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಒಂದು ಕ್ವಶನ್ ಮಾಡ್ಕೋಬೇಕು, ನಾನೇ ಏನಕ್ಕೆ ಮಾಡಬೇಕು ಅಂತ ಕ್ವಶನ್ ಮಾಡ್ಕೊಂಬಿಟ್ರೆ ತಲೆಯಲ್ಲಿ, ನಾನೇ ಏನಕ್ಕೆ ಕಷ್ಟಪಡಬೇಕು, ನಾನೇ ಎಲ್ಲ ಬ್ಯಾಲೆನ್ಸ್ ಏನಕ್ಕೆ ಮಾಡಬೇಕು ಅಂತ ಬಂದುಬಿಟ್ರೆ ಮಾಡಲ್ಲ ನಾವು. ಸೊ ಅದು ಒಳ್ಳೆ ಹೌಸ್ ವೈಫ್ ಅಥವಾ ವೈಫ್ ಲಕ್ಷಣ ಅಲ್ಲ. ಜವಾಬ್ದಾರಿ ತೊಗೊಂಡಾಗ್ಲೇ ನಾವು ಹೈಯರ್ ಪೊಸಿಷನ್ಗೆ ಹೋಗೋದು. ಕೆರಿಯರಲ್ಲೂ ಅಷ್ಟೇ, ನಾನು ಯಾವಾಗಲೂ ಹೇಳ್ತೀನಿ, ಈಗ DGM GMಗೆಲ್ಲ ಎಷ್ಟು ರೆಸ್ಪಾನ್ಸಿಬಿಲಿಟಿ ಅಲ್ವಾ? ಅವ್ರು ಜವಾಬ್ದಾರಿ ತೊಗೊಂಡಿದ್ದಕ್ಕೆ ಅವ್ರು ಹೈಯರ್ ಪೊಸಿಷನಲ್ಲಿದ್ದಾರೆ. ನೀವು ಜವಾಬ್ದಾರಿ ತೊಗೊಂಡ್ರೆ, ಈಗ ನಾವು ಯಾವ್ದಾನ ಟ್ರಿಪ್ಪಿಗೆ ಹೋಗ್ತೀವಿ, ಯಾವ್ದಾನ ಊರಿಗೆ ಹೋಗ್ತೀವಿ, ಫುಲ್ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಎಲ್ರದ್ದು ಬಟ್ಟೆ ಎಷ್ಟು ಪ್ಯಾಕ್ ಮಾಡಬೇಕು, ಏನಾನ ಒಂದು ಇಟ್ಟಿಲ್ಲ ಅಂದರೂ ಎಷ್ಟು ಅಲ್ಲಿಗೆ ಹೋದ್ಮೇಲೆ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವರು ಇನ್ಫ್ಯಾಕ್ಟ್, ಹೌದಲ್ವಾ? ಸೊ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದ್ರಲ್ಲಿ ಹಿಂಜರಿಬಾರ್ದು. ನೆಕ್ಸ್ಟ್ ಅರ್ಥ ಮಾಡ್ಕೋಬೇಕು, ಪಾರ್ಟ್ನರ್ಗಾಗಲಿ ಮಕ್ಳಿಗಾಗಲಿ ಅವ್ರ ಮೆಂಟಾಲಿಟಿನ. ಕೆಲವು ಸತಿ ರೇಗಬೇಕು ಅಂತ ಅನಿಸ್ಬಿಡುತ್ತೆ, ಇಲ್ಲ ಅಂತಲ್ಲ, ಬಟ್ ಆ ಮೂಮೆಂಟ್ ಆದಮೇಲೆ ಅರ್ಥ ಮಾಡ್ಕೊಳ್ಳಿ ಅವ್ರ ಪೊಸಿಷನ್ ಏನಿರುತ್ತೆ. ಹಸ್ಬೆಂಡ್ಸ್ ಏನೋ ರೇಗಿರ್ತಾರೆ, ಆಮೇಲೆ ಅರ್ಥ ಮಾಡ್ಕೊಳ್ಳಿ ಅವ್ರು ಏನಕ್ಕೆ ರೇಗಿರ್ತಾರೆ, ಏನು ಕಾರಣ ಇರುತ್ತೆ. ಆ ಥರ ಅವ್ರನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು, ಫ್ಯಾಮಿಲಿ ಮೆಂಬರ್ಸ್ನ ಅರ್ಥ ಮಾಡಿಕೊಂಡ್ರೆ ಅದಕ್ಕಿಂತ ಬೆಸ್ಟ್ ಹೌಸ್ ವೈಫ್ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಪಾಸಿಟಿವ್ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡೋದು ನಮ್ಮ ಕೈಲಿರುತ್ತೆ. ನಾವು ಏಕವಚನದಲ್ಲಿ ರೆಸ್ಪೆಕ್ಟ್ ಇಲ್ಲದೆ ಕೆಟ್ಟ ಮಾತನ್ನು ಮಾತಾಡೋದು, ಅಥವಾ ಏನೋ ಟೈಮ್ ಸರಿಗೆ ಪೂಜೆ ಮಾಡದೇ ಇರ್ಬೋದು, ಮನೆಯೆಲ್ಲ ಗಲೀಜಾಗಿ ಇಟ್ಕೊಳ್ಳೋದು, ಹಿಂಗಂದ್ರಂಗೆ ಮಾತಾಡೋದು, ಗಂಡ ಹೆಂಡತಿ ಜಗಳ ಆಡ್ತಿರೋದು, ಅದು ಪಾಸಿಟಿವ್ ಎನ್ವೈರ್ನಮೆಂಟಾ ಅಲ್ಲ ತಾನೆ. ದೀಪ ಹಚ್ಚಿ ಮನೆಯೆಲ್ಲ ಧೂಪ ಹಾಕಿ, ಒಳ್ಳೆ ರೀತಿಲಿ ಮಾತಾಡಿ, ಸಂಸ್ಕೃತವಾಗಿ ಸುಸಂಸ್ಕೃತ ರೀತಿ ಮನೇನ ಎನ್ವೈರ್ನಮೆಂಟ್ನ ಇಟ್ಕೊಂಡು, ಜೊತೆಗೆ ಒಳ್ಳೆ ರೀತಿಲಿ ಮಾತಾಡಿಕೊಂಡು, ರೆಸ್ಪೆಕ್ಟ್ ಕೊಟ್ಕೊಂಡು. ಈಗ ನೋಡಿ, ಹೆಡ್ ಆಫ್ the family ಅಂದರೆ ಸುಮ್ಮನೆನಾ? ನಾವೆಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಗೊತ್ತಾ? ನನ್ನ ಹಸ್ಬೆಂಡ್ ಬಂದಿದ ತಕ್ಷಣ ತುಂಬ ಅಲರ್ಟ್ ಆಗ್ತೀವಿ, ಮಾತಾಡಿಸ್ತೀವಿ, ನೀರು ಕೊಡ್ತೀವಿ. ನಾನು ಅದೇ ಥರ ಮನೇಲಿ ರೆಸ್ಪಾನ್ಸಿಬಿಲಿಟಿ ಹಂಗೆ ಬಂದ್ಬಿಟ್ಟಿದೆ. ಅಷ್ಟೊಂದು ದುಡಿತಾರಪ್ಪ ಅವರು, ಸುಮ್ಮನೆ ಅಲ್ಲ. ನಾವು ಸುಮ್ಮನೆ ಅದು ಹಸ್ಬೆಂಡ್ಗಳು ಹೊರಗಡೆ ಕಷ್ಟಪಡ್ತಾರೆ, ಇದು ಮಾಡ್ತಾರೆ, ನಾವು ಹಂಗೆ ಬೆಲೆ ಕೊಡ್ತೀವಿ. ಇನ್ಫ್ಯಾಕ್ಟ್ ಅವರು ಹಾಗೆ ಬೆಲೆ ಕೊಡ್ತಾರೆ. ಅಮ್ಮನೂ ಅಷ್ಟು ಕಷ್ಟಪಡ್ತಾರೆ. ನಾನು ಮೊನ್ನೆ ಹೇಳಿಲ್ವ ಒಂದು ಇನ್ಸಿಡೆಂಟ್ಸು, ಈ ಮ್ಯೂಚುವಲ್ ಅಷ್ಟೇ, ಮ್ಯೂಚುವಲ್ ರೆಸ್ಪೆಕ್ಟು. ಇನ್ ಕೇಸ್ ಅವ್ರೇನಾದ್ರು ಅವ್ರ ಸೈಡಿಂದ ರೆಸ್ಪೆಕ್ಟ್ ಬರ್ತಿಲ್ಲ ಅಂದರೆ ನೀವೂ ಹಾಗೆ ಮಾಡಿಬಿಟ್ರೆ ಮಕ್ಕಳ ಪರಿಸ್ಥಿತಿ ಏನು? ನನ್ನ ಗಂಡ ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ, ನಾನು ಕೊಡಲ್ಲ, ಮಕ್ಕಳ ಪರಿಸ್ಥಿತಿ ಏನು? ಅವ್ರು ಏನು ಕಲೀತಾರೆ ಫೈನಲಿ? ದೊಡ್ಡವ್ರು ಆಗ್ತಾ ಆಗ್ತಾ ಕೆಲವ್ರಿಗೆ ಮದುವೆ ಮೇಲೇ ಇಂಟ್ರೆಸ್ಟ್ ಹೊರ್ಟೋಗುತ್ತೆ. ಏ ಥೂ, ನಮ್ಮ ಅಪ್ಪ ಅಮ್ಮ ಬರೀ ಜಗಳ ಆಡ್ತಿರ್ತಾರೆ, ನಾವು ಮದುವೆ ಆದಮೇಲೂ ನಮ್ಮದು ಅದೇ ಹಣೆ ಬರ, ನನ್ಗೆ ಮದುವೆನೇ ಬೇಡ ಅಂತ ಕೂತ್ಕೋತಾರೆ. ಸೊ ಒಂದು ಹಸ್ಬೆಂಡ್ ವೈಫ್ ಹೆಂಗಿರಬೇಕು, ಪೇರೆಂಟಿಂಗ್ ರೋಲ್ ಹೆಂಗೆ, ಒಂದು ಮನುಷ್ಯ ಹೆಂಗಿರಬೇಕು, ಹೆಂಗೆ ಲೈಫ್ ಲೀಡ್ ಮಾಡಬೇಕು, ಬೆಸ್ಟ್ ಎಕ್ಸಾಂಪಲ್ ನಾವು ಪೇರೆಂಟ್ಸ್ಗಳು. ನಾವು ಹೆಂಗೆ ನಡ್ಕೋತೀವಿ ಅವ್ರು ಅದನ್ನು ಫಾಲೋ ಮಾಡ್ತಿರ್ತಾರೆ. ಸೊ ಒಂದು ಪಾಸಿಟಿವ್ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಮದರು ತುಂಬ ಇಂಪಾರ್ಟೆಂಟ್ ರೋಲ್.
ನೆಕ್ಸ್ಟ್ ಬಂದು ಅಡ್ಯಾಪ್ಟಬಲ್ ಆಗಿರಬೇಕು. ಕೆಲಸ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಟೆನ್ಷನ್ಸ್ ಬರ್ತಾ ಇರುತ್ತೆ, ನಾವು ಅಡ್ಜಸ್ಟ್ ಮಾಡ್ಕೊಡೋದನ್ನು ಕಲಿತಾ ಇರಬೇಕು. ನೆಕ್ಸ್ಟ್ ಬಂದು ಹಾರ್ಡ್ ವರ್ಕಿಂಗಪ್ಪ, ಮಾಡಲೇಬೇಕು. ನಾನು ಏನಕ್ಕೆ ಕಷ್ಟಪಡಲಿ, ನಾನು ಹೌಸ್ ವೈಫ್ ಆರಾಮಾಗಿರ್ತೀನಿ, ನಾನು ವರ್ಕಿಂಗ್ ವುಮೆನು, ನಾನು ದುಡಿತಾ ಇದ್ದೀನಿ, ನಾನು ಆರಾಮಾಗಿರ್ತೀನಿ ಅನ್ನಲೇಬಾರ್ದು. ಬ್ಯಾಲೆನ್ಸಿಂಗ್ ಬರಲೇಬೇಕು, ಆಗಲೇ ನಾವು ಬೆಸ್ಟ್ ಅಂತ ಹೇಳ್ಸ್ಕೊಳ್ಳೋಕ್ಕೆ ಸಾಧ್ಯ. ನೆಕ್ಸ್ಟ್ ಏನೇ ಬಂದರೂ ಕೂಡ ಧೈರ್ಯವಾಗಿ ಫೇಸ್ ಮಾಡ್ಕೋಬೇಕು. ನೋಡಿ, ನಾನು ಹೇಳಿದ್ನಲ್ಲ ಫಾಲೂದಾ ಅಂತ, ಇದೇನೆ. ತುಂಬ ಚೆನ್ನಾಗಿದೆ ಆಯಿತಾ ಟೇಸ್ಟು. ಇದು ಫಸ್ಟ್ ಟೈಮ್ ತಂದಿದ್ದಿದ್ದು. ಅದೇನದು ನೋಡಿದೆ, ಚಿಯಾ ಸೀಡ್ಸ್ ಇದೆ, ಆಮೇಲೆ ಶಾವಿಗೆ ಇದೆ, ಆಮೇಲೆ ಏನದು ಮಿಲ್ಕ್ ಪೌಡ್ರ್ ಇದೆ, ಅದೆಲ್ಲ ಇದೆ, ಚೆನ್ನಾಗಿದೆ. ಇದೇನು ಪ್ರಮೋಷನ್ಸು ಅದು ಇಲ್ಲ ಇಲ್ಲ. ಹಸ್ಬೆಂಡು ಹಿಂಗೆ ಹೋಗಿದ್ರು ಆಯಿತಾ, ಎಲ್ಲಿಗೆ, ಸ್ಟಾರ್ ಬಜಾರ್ಗೆ. ಅಲ್ಲಿ ಏನೋ ಆಫರ್ ಇತ್ತು ಅಂತ ತಂದಿದ್ರು. ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ ಅಷ್ಟೇ. ಮೇ ಬಿ ಇದೇ ಲಾಸ್ಟ್ ತರೋದೇನೋ, ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮಕ್ಕಳು ಇರ್ತಾರೆ ಅಂದರೆ ಅವ್ರಿಗೇನೋ ಒಂಥರ ತಿನ್ನಬೇಕು ಅದು ಇದು ಅಂತ ಅನಿಸ್ತಾ ಇರುತ್ತಲ್ವ. ನೆಕ್ಸ್ಟ್ ಬಂದು ಸಪೋರ್ಟಿವ್ ಆಗಿರಿ. ಏನೇ ಇದ್ದರೂ ಕೂಡ ಹಸ್ಬೆಂಡ್ಸ್ಗೆ, ಮಕ್ಕಳಿಗೆ. ನನಗೆ ಇನ್ಫ್ಯಾಕ್ಟ್ ನಾನು ಈಗಲೂ ನೆನೆಸ್ಕೋತೀನಿ, ನಮ್ಮಮ್ಮ ಎಷ್ಟು ಸಪೋರ್ಟಿವ್ ಆಗಿದ್ದರು ಅಂದರೆ, ನಾನು ಒಂದು ಟೈಮಲ್ಲಿ ಫೇಲ್ ಸ್ಟೂಡೆಂಟು, ಅಮ್ಮ ಅಷ್ಟು ಸಪೋರ್ಟ್ ಮಾಡ್ತಿದ್ರು ನನಗೆ. ಆಗಲೇ ನಾನು ಆಮೇಲೆ ಓದಿ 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 ಅಷ್ಟು ಸಪೋರ್ಟಿಂದ ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ ಅಂದರೆ ಮೇನ್ಲಿ ನಮ್ಮ ಪೇರೆಂಟ್ಸೇ ಕಾರಣ ಅದಕ್ಕೆ. ಅಷ್ಟು ಸಪೋರ್ಟ್ ಮಾಡ್ತಾಯಿದ್ರು, ಓದು ಅಂತಿದ್ರು. ಮೇನಾಗಿ ನಮ್ಮಮ್ಮ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ನಾನು ಎಷ್ಟು ನೆನೆಸ್ಕೊಂಡ್ರೂ ಸಾಲದು. ಆ ಥರ ಮಕ್ಕಳಿಗೂ ಎನ್ಕರೇಜ್ ಮಾಡ್ತಾಯಿರಿ. ಹಸ್ಬೆಂಡ್ ಟಫ್ ಟೈಮಲ್ಲೂ ಅವ್ರ ಜೊತೆನೂ ಇರಿ. ಅದೇ ಅಲ್ವಾ ಬಾಂಡಿಂಗು. ಫ್ಯಾಮಿಲಿ ಅಂದ್ರೇ ಅಷ್ಟೇ ಅಲ್ವಾ, ಪ್ರೀತಿ ವಿಶ್ವಾಸ ಎಲ್ಲ ಇರಬೇಕು. ಆ ಥರ ಬಾಂಡಿಂಗ್ ಇದ್ದರೆ ಕಷ್ಟ ಟೈಮಲ್ಲಿ ನಾವು ಅವ್ರ ಜೊತೆ ಇರಬೇಕು, ಅವ್ರು ನಮ್ಮ ಜೊತೆ ಇರಬೇಕು. ಮತ್ತು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮನಿ ಮ್ಯಾಟರ್ ಬಡ್ಜೆಟ್ನ ಕರೆಕ್ಟಾಗಿ ನೋಡ್ಕೊಳ್ಳೋದು, ಮತ್ತು ಏನಿರುತ್ತೋ ಅದರಲ್ಲೇ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಕರೆಕ್ಟಾಗಿ ಪ್ಲ್ಯಾನ್ ಮಾಡೋದು, ಅಡುಗೆ ಏನೇನು ಮಾಡಬೇಕು, ಏನು ತರಕಾರಿ ಇದೆ, ಯಾವ ತರಕಾರೀಲಿ ಏನು ಮಾಡಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು, ಮತ್ತು ಮನೇನ ನೀಟಾಗಿ ಡೆಕೋರೇಷನ್ ಮಾಡ್ಕೊಳ್ಳೋದು. ಒಳ್ಳೆ ಲಿಸ್ನರ್ ಆಗಬೇಕು. ಮಕ್ಕಳೇನಾದರೂ ಹೇಳಕ್ಕೆ ಬರ್ತಾರೆ ಅಂದರೆ ಪ್ಲೀಸ್ ಕೇಳಿ ಆಯಿತಾ. ಅವ್ರಿಗೆ ಎಷ್ಟೊಂದು ಥಾಟ್ಸ್ ಆಗ್ತಾಯಿರುತ್ತೆ, ಅಪ್ಸ್ ಆ್ಯಂಡ್ ಡೌನ್ಸ್ ಎಷ್ಟೊಂದು ಆಗ್ತಿರುತ್ತೆ, ಅದನ್ನು ಕೇಳೋದು. ನೆಕ್ಸ್ಟು ಮೀಡಿಯೇಟರ್, ನಾನು ಹೇಳಿದ್ನಲ್ಲ, ಏನಾದರೂ ಜಗಳಗಳಾಗ್ತಾಯಿದ್ರೆ ಅದನ್ನು ಸಾರ್ಟ್ ಔಟ್ ಮಾಡೋದು, ಮಕ್ಕಳ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳೋದು. ನೆಕ್ಸ್ಟ್ ಬಂದು ಯಾರಾದರೂ ಮನೆಗೆ ಬಂದರೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು. ಮೇಯ್ನಾಗಿ ಏನು ಗೊತ್ತಾ, ಎಮೋಷ್ನಲಿ ನಾವು ಸ್ಟ್ರಾಂಗ್ ಆಗಿರಬೇಕು. ನಾವು ಎಮೋಷ್ನಲಿ ಡೌನ್ ಆಯಿತು, ಎಮೋಷನ್ಸ್ ಅಂದರೆ ಬರೀ ಅಳೋದು ಅಂತಲ್ಲ, ನಾವು ಕೋಪ ತೋರಿಸಿದ್ರು ಅದು ಕೂಡ ಒಂಥರ ಎಮೋಷನ್ಸ್ನೇ. ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನೀವು ನಂಬಲ್ಲ, ಯಾರು ನಂಬ್ತಾರೋ ಬಿಡ್ತಾರೋ, ಯಾರು ಒಪ್ಕೋತಾರೋ ಬಿಡ್ತಾರೋ, ಮನೆಯಲ್ಲಿ ಹೆಣ್ಮಕ್ಳ ರೋಲು ತುಂಬ ಇಂಪಾರ್ಟೆಂಟು. ಗಂಡು ಮಕ್ಕಳು ಒಂದು 3 ದಿನ ಕೆಲಸ ಮಾಡಿಲ್ಲ ಅಂದರೂ ಏನೂ ಮ್ಯಾಟ್ರಾಗಲ್ಲ, ಗಂಡು ಮಕ್ಕಳು ಒಂದು 3 ದಿನ ಮಾತಾಡಿಲ್ಲ ಅಂದರೂ ಏನೂ ಮ್ಯಾಟ್ರಾಗಲ್ಲ. ಬಟ್ ಅದೇ ಮನೆ ಹೆಂಗಸರು ಒಂದೊತ್ತು ಮಾತಾಡಿಲ್ಲ, ಮನೇನ ನೀಟಾಗಿ ನೋಡ್ಕೊಂಡಿಲ್ಲ ಅಂದರೆ ತುಂಬಾ ಮ್ಯಾಟ್ರಾಗುತ್ತೆ.
ಸಿಕ್ಕಾಪಟ್ಟೆ ಮ್ಯಾಟ್ರಾಗುತ್ತೆ. ನನಗೆ ಇದೂ ನಮ್ಮ ಅಮ್ಮನಿಂದನೇ ಅನುಭವ. ಚಿಕ್ಕ ವಯಸ್ಸಲ್ಲಿ ಏನಾದರೂ ಅಮ್ಮಂಗೆ ಬೇಜಾರಾದ ಮಾತಾಡಿಲ್ಲ ಅಂದರೆ ಆಕಾಶನೇ ಬಿದ್ದಂಗೆ ಆಗ್ಬಿಡ್ತಿತ್ತು. ಏನಕ್ಕೆ ನಮ್ಮಮ್ಮ ಮಾತಾಡ್ತಿಲ್ಲ, ಬೇಜಾರು. ನಮ್ಮಮ್ಮ ಬಾಯಿ ತುಂಬ ಮಾತಾಡೋರು. ಬಂದಿದ್ದ ತಕ್ಷಣ ನಗ್ನಗ್ತಾ ನಗು ಫೇಸು, ಮುಖ ಎಲ್ಲ ಅರ್ಶಿನ ಹಚ್ಕೊಂಡು ಅಷ್ಟು ಲಕ್ಷಣವಾಗಿರ್ತಿದ್ರು. ಅದು ಬಂದಿದ್ದ ತಕ್ಷಣ ನಾನು ಅಕ್ಕ ತಮ್ಮ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ಅದು ನೋಡೋಕ್ಕೆ ಖುಷಿ. ನಮ್ಮ ಅಪ್ಪನೂ ಅಂದರೆ ನಿಮ್ಮ ಲಕ್ಷಣವಾದ ಮುಖ ನೋಡೋಕ್ಕೆ ಖುಷಿ ಕಣೆ ಅಂತ ಅಂತಿದ್ರು. ಸೊ ನನಗನ್ಸೋದು ಹೌಸ್ ವೈಫ್ ರೋಲ್ ಅಂತೂ ತುಂಬ ಇಂಪಾರ್ಟೆಂಟು. ಸೊ ಈ ಎಲ್ಲ ಪಾಯಿಂಟ್ಸ್ನ ಫಾಲೋ ಮಾಡಿ. ಆಮೇಲೆ ಅಜ್ಜಿಗೂ thanks ಅಂತ ಹೇಳಬೇಕು, ಇಷ್ಟೊಂದು ನನಗೂ ಹೇಳ್ಕೊಟ್ಟಿದ್ದಾರಪ್ಪ. ನಾನೇನಾದ್ರು ಚೇಂಜ್, ನನಗೆ ನಾನು ತುಂಬ ಒಳ್ಳೆ ಲರ್ನರು, ನನಗೆ ಕಲಿಯೋದು ಅಂದರೆ ಇಷ್ಟ ಆಯಿತಾ. ಯಾರನ್ನ ಆಗಿರಲಿ, ಚಿಕ್ಕವ್ರು ನನ್ನ ಸ್ಟೂಡೆಂಟ್ಸ್ ಏನಾದರೂ ಹೇಳ್ಕೊಟ್ರು ನಾನು ಕಲಿತೀನಿ, ನನ್ನ ಮಗಳು ಹೇಳ್ಕೊಟ್ರು ಕಲಿತೀನಿ. ಯಾವಾಗ ನಾವು ಕಲಿಯೋಕ್ಕೆ ಹಿಂಜರಿಯಲ್ಲ, ಲೈಫಲ್ಲಿ ತುಂಬ ಎತ್ತರಕ್ಕೆ ಹೋಗ್ತೀವಿ. ಕಲಿತಾನೇ ಇರಬೇಕು, ಯಾಕೆಂದರೆ ಜೀವನ ನಮಗೆ ಪಾಠ ಕಲಿಸ್ತಾನೇ ಇರುತ್ತೆ ಅಲ್ವಾ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಆಯಿತಾ, ಸ್ವಲ್ಪ ಚಾನಲ್ ಗ್ರೋ ಆಗಲಿ ಅಂತ ಅಷ್ಟೇ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಮಾಡಿ, ನಿಮ್ಗೆ ಯೂಸ್ ಆಗಿಲ್ಲ ಅಂದ್ಕೊಂಡ್ರೆ ಏನೂ ಬೇಡ. Okay, thank you.